Hello friends, indoor plants ತುಂಬ healthy ಯಾಗಿ ಬೆಳೀತಾ ಇಲ್ಲ ಅಂತ ನೀವೇನಾದರೂ ಟೆನ್ಷನ್ ಮಾಡ್ಕೊಂಡಿದ್ರೆ ಈ ವಿಡಿಯೋದಲ್ಲಿ ನಾನು ಇಂಡೋರ್ ಪ್ಲ್ಯಾಂಟ್ಸ್ ಬಗ್ಗೆ ಕೆಲವು ಟಿಪ್ಸ್ನ ಹೇಳ್ತೀನಿ. ಅದರಿಂದ ನಿಮ್ಮ ಇಂಡೋರ್ ಪ್ಲ್ಯಾಂಟ್ಸ್ ತುಂಬ ಚೆನ್ನಾಗಿ healthy ಯಾಗಿ ಬೆಳಿಬೋದು ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇ ಟಿಪ್ ಯಾವುದು ಅಂತ ಅಂದರೆ, ಇಂಡೋರ್ ಪ್ಲ್ಯಾಂಟ್ಸ್ನ ಸಾಮಾನ್ಯವಾಗಿ ನಾವು ಸಿರಾಮಿಕ್ ಪಾಟ್ಗಳಲ್ಲಿ ಅಥವಾ ಯಾವುದೇ ಫ್ಯಾನ್ಸಿ ಪಾಟ್ಗಳಲ್ಲಿ ಇಡ್ತೀವಿ. ಆ ಪಾಟ್ಗಳಲ್ಲಿ ಡೈರೆಕ್ಟಾಗಿ ನಾವು ಮಣ್ಣನ್ನು ಹಾಕಿ ಗಿಡನ ನೆಡೋದಕ್ಕಿಂತ ಅದರ ಒಳಗಡೆ ಇನ್ನೊಂದು ಪ್ಲಾಸ್ಟಿಕ್ ಪಾಟಲ್ಲಿ ಹಾಕಿಬಿಟ್ಟು ನೆಡೋದು ಒಳ್ಳೆಯದು. ಇದರಿಂದ ತುಂಬ ಅಡ್ವಾಂಟೇಜಸ್ ಇದೆ, ಯಾವ್ಯಾವುದು ಅಂತ ಹೇಳ್ತೀನಿ. ಇಂಡೋರ್ ಪ್ಲ್ಯಾಂಟ್ಸ್ನ ವಾರದಲ್ಲಿ ಒಂದಿನಾದರೂ ಸನ್ಲೈಟಲ್ಲಿಟ್ಟು ತೆಗೆದಿಡಬೇಕಾಗತ್ತೆ. ಮಾರ್ನಿಂಗ್ ಟೈಮಲ್ಲಿ 2-3 ಗಂಟೆ ಬಿಸಿಲಲ್ಲಿಟ್ಟು ಒಳಗಿಡೋದ್ರಿಂದ ಇಂಡೋರ್ ಪ್ಲ್ಯಾಂಟ್ಸ್ healthy ಯಾಗಿ ಬೆಳೆಯುತ್ತೆ. ಹೀಗೆ ವಾರದಲ್ಲಿ ಒಂದಿನ ನಾವು ಬಿಸಿಲಲ್ಲಿಟ್ಟು ತೆಗೆದಿಡೋದು ಮಾಡೋದ್ರಿಂದ ದೊಡ್ಡ ಪಾಟ್ಗಳಲ್ಲಿ ನಾವು ತೆಗೆದಿಡೋಕ್ಕೆ ಕಷ್ಟ ಆಗುತ್ತೆ. ಆವಾಗ ಇದ್ರ ಒಳಗಡೆ ಇರೋ ಪಾಟನ್ನು ಮಾತ್ರ ತಗೊಂಡೋಗಿ ನಾವು ಸನ್ಲೈಟಲ್ಲಿ ಇಟ್ಬಿಟ್ಟು ತೆಗೆದಿಡ್ಬೋದು. ಇಂಡೋರ್ ಪ್ಲ್ಯಾಂಟ್ಸ್ ಜಾಸ್ತಿ ಇದ್ರಂತೂ ಪ್ರತಿ ವಾರ ನಮಗೆ ಈ ಪಾಟ್ಗಳನ್ನೆಲ್ಲ ತಗೊಂಡೋಗಿ ಸನ್ಲೈಟಲ್ಲಿ ಇಡೋದು ತೆಗೆದಿಡೋದು ತುಂಬ ಕಷ್ಟ ಆಗುತ್ತೆ. ಈ ರೀತಿ ಒಂದರೊಳಗೊಂದು ಎರಡು ಪಾಟ್ ಮಾಡಿಕೊಂಡಾಗ ಸ್ವಲ್ಪ ಈಸಿ ಆಗುತ್ತೆ. ಹಾಗೆ ಇಂಡೋರಲ್ಲಿ ಇಟ್ಟಿರೋವಂಥ ಎಷ್ಟೋ ಗಿಡಗಳು ಕೆಳಗಡೆಯಿಂದ ಎಲೆಗಳು ಕೊಳಿತಾ ಬರುತ್ತೆ, ಎಲೆಗಳಷ್ಟು healthy ಯಾಗಿ ಬೆಳೆಯಲ್ಲ. ಆವಾಗ ನಾವು ಆ ಗಿಡನ ಚೇಂಜ್ ಮಾಡಬೇಕು, ಬೇರೆ ಗಿಡನ ಇದಕ್ಕೆ ಹಾಕಬೇಕು ಅಂತ ಅಂದ್ಕೊಂಡಾಗ ನಾವು ಅಷ್ಟು ದೊಡ್ಡ ಪಾಟಲ್ಲಿರೋ ಮಣ್ಣನ್ನು ತೆಗೆದ್ಬಿಟ್ಟು ಬೇರೆ ಚೇಂಜ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾವು ದೊಡ್ಡ ಪಾಟಲ್ಲಿ ಡೈರೆಕ್ಟಾಗಿ ಮಣ್ಣು ಹಾಕೋದಕ್ಕಿಂತ ಒಳಗಡೆ ಇರೋ ಪಾಟನ್ನು ನಾವು ಯಾವಾಗ ಬೇಕಾದರೆ ಚೇಂಜ್ ಮಾಡ್ಕೋಬೋದು. ಆ ಪಾಟನ್ನು ಬೇಕಾದರೆ ಸ್ವಲ್ಪ ದಿನ ಹೊರಗಡೆ ಸನ್ಲೈಟಲ್ಲಿಟ್ಟು ನಾವು ಬೇರೆ ಗಿಡಗಳನ್ನ ಇದೇ ಪಾಟಲ್ಲಿ ಇಟ್ಕೋಬೋದು. ಹೊರಗಡೆ ಸನ್ಲೈಟಲ್ಲಿ ಇಟ್ಟಾಗ ಆ ಗಿಡ ಚೆನ್ನಾಗೇ ಬೆಳೀತಾ ಇರುತ್ತೆ, ಆದರೆ ಇಂಡೋರಲ್ಲಿಟ್ಟು ಸ್ವಲ್ಪ ದಿನಕ್ಕೆ ಆ ಗಿಡ ಕರಗ್ತಾ ಬರುತ್ತೆ. ಇದು ನನಗೆ ತುಂಬ ಸಲ ಎಕ್ಸ್ಪೀರಿಯನ್ಸ್ ಆಗಿದೆ. ಹೀಗೆ ಒಂದರೊಳಗೊಂದು ಪಾಟ್ಗಳಿದ್ದಾಗ ನಾವು ಗಿಡಗಳನ್ನು ಕೂಡ ಚೇಂಜ್ ಮಾಡ್ತಾ ಇರ್ಬೋದು. ನಾನು ಇಂಡೋರ್ ಪ್ಲ್ಯಾಂಟ್ಸ್ನ ಇದೇ ರೀತಿ ಮಾಡ್ತೀನಿ. ಒಂದು ವಾರ ಒಂದು ರೀತಿ ಗಿಡಗಳನ್ನ ಇಟ್ಟಿದ್ರೆ ಅದ್ರ ನೆಕ್ಸ್ಟ್ ವೀಕು ಬೇರೆ ರೀತಿ ಗಿಡಗಳನ್ನ ಇಡ್ತೀನಿ. ಹೀಗೆ ಮಾಡೋದ್ರಿಂದ ಎಲ್ಲ ಗಿಡಗಳಿಗೂ ಈಕ್ವಲ್ ಆಗಿ ಸನ್ಲೈಟ್ ಸಿಗುತ್ತೆ. ತುಂಬ ಇಂಪಾರ್ಟೆಂಟ್ ಟಿಪ್ ಯಾವುದು ಅಂತ ಅಂದರೆ, ಇನ್ಸೈಡ್ ಪಾಟ್ ಇರುತ್ತಲ್ಲ, ಇದು ತುಂಬ ದೊಡ್ಡ ಸೈಜಲ್ಲಿ ತೊಗೋಬಾರ್ದು. ನಾವು ಎಷ್ಟು ಚಿಕ್ಕ ಪಾಟನ್ನು ತಗೊಳ್ತೀವಿ ಅಷ್ಟು ಓವರ್ ವಾಟ್ರಿಂಗ್ ಆಗೋ ಭಯ ಇರಲ್ಲ. ದೊಡ್ಡ ಪಾಟ್ಗಳಲ್ಲಿ ನೀರು ತುಂಬ ಹೊತ್ತಿನ ತನಕ ಇರುತ್ತೆ. ನಾವು ನೀರು ಹಾಕಬೇಕಾದ್ರೂ ಅಷ್ಟೇ ದೊಡ್ಡ ಪಾಟ್ ಅಂದ್ಕೊಂಡು ತುಂಬ ಜಾಸ್ತಿನೂ ಕೂಡ ಹಾಕ್ತೀವಿ. ಆದರೆ ಚಿಕ್ಕ ಪಾಟ್ಗಳಿಗೆ ಹಾಗಲ್ಲ, ಆದಷ್ಟು ನೋಡಿಕೊಂಡು ಕಡಿಮೆನೇ ಹಾಕ್ತೀವಿ. ಹಾಗಾಗಿ ಇದರಿಂದ ಓವರ್ ವಾಟ್ರಿಂಗ್ ಆಗಲ್ಲ. ಇಂಡೋರ್ ಪ್ಲ್ಯಾಂಟ್ಸ್ ಹೆಚ್ಚಾಗಿ ತುಂಬ ಬೇಗ ಡಲ್ ಆಗೋದು ಅಥವಾ ಸಾಯೋದು ಓವರ್ ವಾಟ್ರಿಂಗಿಂದಾಗಿ, ಹಾಗಾಗಿ ಆ ಪ್ರಾಬ್ಲಮ್ ಇರಲ್ಲ. ಚಿಕ್ಕ ಪಾಟ್ಗಳಲ್ಲಿ ಇಟ್ಕೊಳ್ಳೋದ್ರಿಂದ ಇನ್ನೊಂದು ಬೆನಿಫಿಟ್ ಯಾವುದು ಅಂತ ಅಂದರೆ, ಗಿಡಗಳು ಸ್ವಲ್ಪ ಬೇಗ ಮಲ್ಟಿಪಲ್ ಆಗ್ತಾ ಇರುತ್ತೆ. ದೊಡ್ಡ ಪಾಟ್ಗಳಲ್ಲಿ ಗಿಡಗಳು ಮಲ್ಟಿಪಲ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಚಿಕ್ಕ ಪಾಟ್ಗಳಲ್ಲಿ ತುಂಬ ಬೇಗ ಮಲ್ಟಿಪಲ್ ಆಗುತ್ತೆ. ಚಿಕ್ಕ ಪಾಟ್ಗಳನ್ನ ಇಡೋದಕ್ಕೆ ಅದರಲ್ಲಿ ಸೈಜ್ ಫಿಟ್ ಆಗಲಿಲ್ಲ ಅಂತಂದರೆ ಅದ್ರ ಕೆಳಗಡೆ ನೀವು ಪಾಟ್ ಅಥವಾ ಏನಾದರೂ ಇಟ್ಕೋಬೋದು. ನಾನಿಲ್ಲಿ ಖಾಲಿ ಪಾಟ್ನ ಇಟ್ಬಿಟ್ಟು ಅದರ ಹೈಟ್ನ ಸರಿ ಮಾಡ್ತಾ ಇದ್ದೀನಿ. ಹೀಗೆ ನೀವು ಏನಾದರೂ ಇಟ್ಬಿಟ್ಟು ಅದ್ರ ಮೇಲ್ಗಡೆ ನೀವು ಚಿಕ್ಕ ಪಾಟ್ಗಳನ್ನ ಇಟ್ಕೋಬೋದು.
ಸಿರಾಮಿಕ್ ಪಾಟ್ಗಳಿಗೆ ನಾವು ಡೈರೆಕ್ಟಾಗಿ ಮಣ್ಣನ್ನು ತುಂಬಿಸಿ ಗಿಡಗಳನ್ನ ನೆಟ್ಟಾಗ ಆ ಗಿಡ ಫುಲ್ ಕವರಾಗಿ ಬೆಳೆದಾಗ ಅದನ್ನು ರೀಪಾಟಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸಿರಾಮಿಕ್ ಪಾಟ್ಗಳು ತುಂಬ ಬೇಗ ಬ್ರೇಕ್ ಆಗೋದ್ರಿಂದ ನಾವು ಆ ಮಣ್ಣನ್ನು ತೆಗೆಯೋದೇ ತುಂಬ ಕಷ್ಟ ಆಗುತ್ತೆ. ತುಂಬ ಕೇರ್ಫುಲ್ಲಾಗಿ ರಿಪೋರ್ಟಿಂಗ್ ಮಾಡಬೇಕಾಗುತ್ತೆ. ಓವರ್ ವಾಟ್ರಿಂಗ್ ಅಂದ ತಕ್ಷಣ ಅದ್ರ ಜೊತೆಗೆ ಲಿಂಕ್ ಆಗುವಂಥ ಇನ್ನೊಂದು ವಿಷಯ ಯಾವುದು ಅಂತ ಅಂದರೆ, ಇಂಡೋರ್ ಪ್ಲ್ಯಾಂಟ್ಸ್ಗೆ ನಾವು ಪಾಟ್ ಮಿಕ್ಸ್ ತೊಗೋಬೇಕಾದ್ರೆ ಮರಳನ್ನು ಜಾಸ್ತಿ ಹಾಕ್ಕೊಂಡ್ರೆ ಓವರ್ ವಾಟ್ರಿಂಗ್ ಆಗಲ್ಲ. ಇಂಡೋರಲ್ಲಿಡುವಂಥ ಪ್ಲ್ಯಾಂಟಿಗೆ ಮರಳನ್ನು ಜಾಸ್ತಿ ಹಾಕೋಬೇಕು. ಅದೇ ಪ್ಲ್ಯಾಂಟನ್ನು ನೀವು ಔಟ್ಡೋರಲ್ಲಿಡೋದಾದರೆ ಅವಾಗ ಕೋಕೋಪೀಟ್ನ ಜಾಸ್ತಿ ಹಾಕೋಬೇಕು. ಮರಳು ನೀರನ್ನು ತುಂಬ ಬೇಗ ಡ್ರೈ ಮಾಡುತ್ತೆ, ಹಾಗಾಗಿ ಓವರ್ ವಾಟ್ರಿಂಗ್ದು ಭಯ ಇರಲ್ಲ. ಮರಳು ಸಿಗದೇ ಇದ್ದರೆ ನೀವು ಪರ್ಲೈಟ್ನ ಹಾಕೋಬೋದು. ಈ ವಿಷಯ ನನಗೆ ಅರ್ಥ ಆಗಿದ್ದು ಆಗ್ಲೋನಿಮ ಗಿಡನ ನಾನು 2-3 ಸಲ ನರ್ಸರಿಯಿಂದ ತಂದಮೇಲೆ ಆ ಗಿಡ ಸತ್ತೋದ್ಮೇಲೆ ಗೊತ್ತಾಯಿತು. ಆದರೆ ಕೇರ್ ಬಗ್ಗೆ ನಾನು ಎಷ್ಟೇ ತಿಳ್ಕೊಂಡಿದ್ರು ಕೂಡ ನೀರನ್ನು ತುಂಬ ಕಡಿಮೆ ಹಾಕಿದರೂ ಕೂಡ ಆ ಗಿಡ ತುಂಬ ಬೇಗ ಸತ್ತೋಗ್ತಾಯಿತ್ತು. ಆಮೇಲೆ ಗೊತ್ತಾಯಿತು ನನಗೆ ಪಾಟ್ ಮಿಕ್ಸ್ನೇ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅಂದ್ಕೊಂಡು ಮರಳನ್ನು ಜಾಸ್ತಿ ಹಾಕ್ಕೊಂಡೆ. ಆಮೇಲಿಂದ ಆಗ್ಲೋನಿಮ ಗಿಡ ತುಂಬ ಚೆನ್ನಾಗಿ ಬೆಳೆಯೋಕೆ ಶುರುವಾಯಿತು. ನಾವು ಇಂಡೋರಲ್ಲಿ ಇಟ್ಕೊಳ್ಳೋವಂಥ ಪ್ಲ್ಯಾಂಟ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಆ ಪ್ಲ್ಯಾಂಟ್ ವೆರೈಟಿನ ನೋಡಿಕೊಂಡು ನಾವು ಪಾಟ್ ಮಿಕ್ಸ್ ಮತ್ತು ನೀರಿನ ಶೆಡ್ಯೂಲ್ನ ಚೇಂಜ್ ಮಾಡ್ಕೊಳ್ತಾ ಇರ್ಬೋದು. ಫಾರ್ ಎಕ್ಸಾಂಪಲ್ ಸ್ನೇಕ್ ಪ್ಲ್ಯಾಂಟ್ ಆಗಿರ್ಬೋದು, ಝೀಝಿ ಪ್ಲ್ಯಾಂಟ್ ಅಥವಾ ಸಿಂಗೋನಿಯಂ, ಈ ಮೂರು ಗಿಡಗಳಿಗೆ ನೀವು ಯಾವುದೇ ಪಾಟ್ ಮಿಕ್ಸಲ್ಲಿ ಬೆಳೀರಿ, ನೀರನ್ನು 8ರಿಂದ 10 ದಿನ ಅಥವಾ 15 ದಿನಕ್ಕೆ ಹಾಕಿದರೂ ನಡೆಯುತ್ತೆ. ಹೀಗೆ ಕೆಲವು ವೆರೈಟಿ ಗಿಡಗಳಿಗೆ ನಾವು ಇಂಡೋರಲ್ಲಿ ಇಟ್ಕೊಂಡ್ರೂ ಕೂಡ ಯಾವುದೇ ಮೇಂಟೆನೆನ್ಸ್ ಇರಲ್ಲ, ನೀರು ಜಾಸ್ತಿ ಆಗುತ್ತೆ ಅನ್ನೋ ಟೆನ್ಷನ್ ಇರಲ್ಲ. ಶೇಡಲ್ಲಿ ಬೆಳೆಯುವಂಥ ಅಥವಾ ಇಂಡೋರಲ್ಲಿ ಬೆಳೆಯುವಂಥ ಹೆಚ್ಚಿನ ಗಿಡಗಳನ್ನ ನೀವು ಅಬ್ಸರ್ವ್ ಮಾಡಿ, ಸಾಮಾನ್ಯವಾಗಿ ದೊಡ್ಡ ಫಾಲೇಜಸ್ ಇರುತ್ತೆ, ಎಲೆಗಳು ಅಗಲವಾಗಿರುತ್ತೆ. ಹೀಗಿರುವಂಥ ಗಿಡಗಳಲ್ಲಿ ಧೂಳು ಕೂಡ ಹಾಗೆ ಕೂತ್ಕೊಳ್ತಾ ಇರುತ್ತೆ. ಹಾಗಾಗಿ ವಾರಕ್ಕೆ ಒಂದ್ಸಲನಾದರೂ ಆ ಎಲೆಗಳನ್ನ ಒರೆಸಿ ಕ್ಲೀನ್ ಮಾಡ್ತಾ ಇರಬೇಕು. ಇಂಡೋರ್ ಪ್ಲ್ಯಾಂಟ್ಸಲ್ಲಿ ಮನಿ ಪ್ಲ್ಯಾಂಟ್ ಅಥವಾ ಪೋಥೋಸ್ ತುಂಬ ಜಾಸ್ತಿ ಆಕ್ಸಿಜನ್ನ ರಿಲೀಸ್ ಮಾಡುತ್ತೆ, ಜೊತೆಗೆ ಟಾಕ್ಸಿನ್ನ ಅಬ್ಸರ್ವ್ ಮಾಡಿಬಿಟ್ಟು ಏರ್ ಪ್ಯೂರಿಫೈ ಮಾಡುತ್ತೆ. ಇಂಡೋರ್ ಪ್ಲ್ಯಾಂಟ್ಸಲ್ಲಿ ದೊಡ್ಡ ಫಾಲೇಜಸ್ ಇರುವಂಥ ಎಲೆಗಳೆಲ್ಲ ಹೆಚ್ಚಾಗಿ ಆಕ್ಸಿಜನ್ನ ಜಾಸ್ತಿ ರಿಲೀಸ್ ಮಾಡುತ್ತೆ. ದೊಡ್ಡ ಫಾಲೇಜಸ್ ಇರುವಂಥ ಗಿಡಗಳಲ್ಲಿ ಎಲೆಗಳು ಅಗಲವಾಗಿರೋದ್ರಿಂದ ಇದರಲ್ಲಿ ಫೋಟೋಸಿಂಥೆಸಿಸ್ ಕೆಲಸ ಚೆನ್ನಾಗಾಗುತ್ತೆ, ಹಾಗಾಗಿ ಆಕ್ಸಿಜನ್ ಜಾಸ್ತಿ ಸಿಗುತ್ತೆ. ಇಂಡೋರ್ ಪ್ಲ್ಯಾಂಟ್ಸ್ನ ಜಾಸ್ತಿ ಇಟ್ಕೊಂಡಿರೋರು ವಾರದಲ್ಲಿ ಒಂದಿನನಾದರೂ ಅದರ ಎಲೆಗಳನ್ನ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ಇದು ಮೈಕ್ರೋ ಫೈಬರ್ ಕ್ಲಾತ್ ಅಂತ ಇವಾಗ ಎಲ್ಲ ಕಡೆ ಸಿಗುತ್ತೆ. ಇದರಿಂದ ತುಂಬ ಚೆನ್ನಾಗಿ ಎಲೆಗಳು ಕ್ಲೀನ್ ಆಗುತ್ತೆ, ತುಂಬ ಈಸಿನೂ ಆಗುತ್ತೆ. ಅಥವಾ ಹಳೆ ಸಾಕ್ಸ್ಗಳಂತೂ ಇದ್ದೇ ಇರುತ್ತೆ, ಸಾಕ್ಸ್ಗಳಿಂದನೂ ಈ ರೀತಿ ಎಲೆಗಳನ್ನ ಕ್ಲೀನ್ ಮಾಡ್ಕೋಬೋದು.
ಈ ಎಲೆಗಳ ಮೇಲಿರೋ ಧೂಳನ್ನೆಲ್ಲ ಒರೆಸಿ ನಾವು ಕ್ಲೀನ್ ಮಾಡಿದಾಗ ಆ ಎಲೆಯಲ್ಲಿರೋ ಪೋರ್ಸ್ ಓಪನ್ ಆಗಿ ಗಿಡ ತನ್ನ ಫುಡ್ಡನ್ನು ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ನಾವು ಇಂಡೋರ್ ಪ್ಲ್ಯಾಂಟ್ಸ್ ಎಲೆಗಳನ್ನ ನಾವೆಷ್ಟು ಕ್ಲೀನ್ ಇಟ್ಕೊಳ್ತೀವಿ ಅಷ್ಟು ನಮಗೆ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ. ಇದರಿಂದ ಅದು ಆಕ್ಸಿಜನ್ನ ಜಾಸ್ತಿ ರಿಲೀಸ್ ಮಾಡುತ್ತೆ. ಅರೇಕಾ ಪಾಮ್ ಆಕ್ಸಿಜನ್ನ ಜಾಸ್ತಿ ರಿಲೀಸ್ ಮಾಡೋದ್ರಿಂದ ಈ ಗಿಡನ ನೀವು ಇಂಡೋರಲ್ಲಿ ಇಟ್ಕೋಬೋದು. ಇದಕ್ಕಿಂತ ಚಿಕ್ಕದಾಗಿರೋ ಗಿಡ ಬೇಕು ಅಂದರೆ ಅದೇ ರೀತಿ ಇರೋವಂಥ ಪಾರ್ಲರ್ ಪಾಮ್ ಅನ್ನೋ ಗಿಡನ ಕೂಡ ಇಂಡೋರಲ್ಲಿ ಬೆಳೆಸ್ಬೋದು. ಇಂಡೋರ್ ಪ್ಲ್ಯಾಂಟಿಗೆ ತುಂಬ ಇಂಪಾರ್ಟೆಂಟ್ ಆಗಬೇಕಾಗಿರೋದು ಬೇಸಿಕ್ ನೆಸೆಸಿಟಿ ಅಂದರೆ ಬೆಳಕು ಜಾಸ್ತಿ ಇರಬೇಕು. ನೀವು ವಿಂಡೋ ಸೈಡಲ್ಲಿ ಇಡಿ ಅಥವಾ ನೀವು ಯಾವುದೇ ಜಾಗದಲ್ಲಿಡಿ, ಆ ಜಾಗದಲ್ಲಿ ತುಂಬ ಬೆಳಕಿರಬೇಕು. ಇಲ್ಲಾಂದರೆ ಪ್ಲ್ಯಾಂಟ್ಸ್ healthy ಯಾಗಿ ಬೆಳೆಯಲ್ಲ. ಫರ್ಟಿಲೈಸರ್ಗಿಂತ ನೀರಿಗಿಂತ ತುಂಬ ಇಂಪಾರ್ಟೆಂಟ್ ಆಗಬೇಕಾಗಿರೋದು ಬ್ರೈಟ್ ಆಗಿರೋವಂಥ ಬೆಳಕು. ಇಂಡೋರಲ್ಲಿ ಬೆಳಕು ತುಂಬ ಕಡಿಮೆ ಇದ್ದಾಗ ನಾನು ಹೇಗೆ ಪ್ರತಿ ವಾರ ಎಲ್ಲ ಪ್ಲ್ಯಾಂಟ್ಸ್ನು ಚೇಂಜ್ ಮಾಡಿ ಇಡ್ತಾ ಇರ್ತೀನಿ, ಆ ರೀತಿ ನೀವು ಇಟ್ಕೋಬಹುದು. ಇಂಡೋರ್ ಪ್ಲ್ಯಾಂಟ್ಸ್ನ ಸೆಲೆಕ್ಟ್ ಮಾಡಬೇಕಾದ್ರೆ ನೀವು ಯಾವ ಪ್ಲೇಸಲ್ಲಿ ಇಡ್ತಾ ಇದ್ದೀರಾ ಅನ್ನೋದನ್ನು ನೋಡಿಕೊಂಡು ನೀವು ಪ್ಲ್ಯಾಂಟ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಕೆಲವು ಪ್ಲ್ಯಾಂಟ್ಸ್ಗಳಿಗೆ ತುಂಬ ಕಡಿಮೆ ಬೆಳಕಿದ್ರೂ ನಡೆಯುತ್ತೆ. ಝೀಝಿ ಪ್ಲ್ಯಾಂಟ್ ಆಗಿರ್ಬೋದು, ಸ್ನೇಕ್ ಪ್ಲ್ಯಾಂಟ್, ಇವೆರಡು ಪ್ಲ್ಯಾಂಟ್ಗಳಿಗೆ ತುಂಬ ಕಡಿಮೆ ಬೆಳಕಿದ್ರೂ ನಡೆಯುತ್ತೆ. ಆದರೆ ಕೆಲವು ಪ್ಲ್ಯಾಂಟ್ಸ್ಗಳಿಗೆ ತುಂಬ ಬ್ರೈಟ್ ಆಗಿರುವಂಥ ಬೆಳಕು ಬೇಕಾಗುತ್ತೆ. ಹಾಗಾಗಿ ನೀವು ಇಂಡೋರಲ್ಲಿ ಯಾವ ಪ್ಲ್ಯಾಂಟ್ನ ಇಡ್ತಾ ಇದ್ದೀವಿ ಅಂತ ನೋಡಿಕೊಂಡು ನೀವು ಪ್ಲ್ಯಾಂಟ್ ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ. ಇನ್ನು ಲಾಸ್ಟಲ್ಲಿ ಇಂಡೋರ್ ಪ್ಲ್ಯಾಂಟ್ಸ್ ಮಣ್ಣನ್ನು ಕವರ್ ಮಾಡೋದಕ್ಕೆ ನಾವೇನು ಮಾಡಬೇಕು ಅನ್ನೋದನ್ನು ನನ್ನ ಹಳೆ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ, ಅದರಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಹೇಳಿರೋ ಕೆಲವು ಟಿಪ್ಸ್ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬೇರೆ ಇಂಡೋರ್ ಪ್ಲ್ಯಾಂಟ್ಸ್ ವಿಡಿಯೋದ ಲಿಂಕ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ.